Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಾರ್ನಿಂಗಿಂದ ವ್ಲಾಗ್ ಅನ್ಕೊಂಡು ಈಗ ಎದ್ದು ಜಸ್ಟ್ ಬರ್ಷನ್ ಕಟ್ಟಿ ತೋರ್ಸ್ಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ನೋಡ್ರಿ ಇವತ್ತು ಚಿನ್ನೊಂದು ಫಸ್ಟ್ ಡೇ ಸ್ಕೂಲ್ ನೋಡ್ರಿ. ನಾ ಮೊನ್ನೆನೇ ಕಳ್ಸ್ಬೇಕಂತ ಮಾಡಿದ್ದೆ. ಆ್ಯಕ್ಚುಲಿ ಸ್ಟಾರ್ಟ್ ಆಗಿ ಭಾಳ ದಿನ ಆಯಿತು. ಬಟ್ ಅವಂಗೆ ಹೇಳಿದ್ನೆಲ್ಲ ಆಪ್ರೇಷನ್ ಆಗಿತ್ತಲ್ಲ, ಹಾಗಾಗಿ ಒಂದು 10 to 15 days gap ಮಾಡ್ದೆ ನೋಡ್ರಿ ಅವ್ನು ಸ್ಕೂಲಿಗೆ ಕಳ್ಸೋದು. ಒಂದ್ ಸ್ವಲ್ಪ ಎಲ್ಲ ಕವರ್ ಆಗ್ಲತ್ತೆ. ಈಚೆ ಕಡೆ ಹಾಲಿಗೆ ಇಟ್ಕೊಂಡಿನಿ, ಹಾಲು ಕಸಕ್ಕೆ. ಈಗ ನೀರಿಗೆ ಇಟ್ಕೊಂಡಿನಿ. ಬರ್ರಿ ಪಟ್ ಪಟ್ ಕಸ ಹೊಡ್ಕೊಂಡು ನೋಡ್ರಿ. ಚಿನ್ನು ಇನ್ನ ಮಲ್ಕೊಳಣ, ಯಾಕಂದ್ರೆ ಈಗ ಜಸ್ಟ್ ನೋಡ್ರಿ ಎಷ್ಟು 6:30 ಆಗೈತಿ. ಬೆಳಗ್ಗೆ ಅವ್ನ ಸಂಬಂಧ ಜಲ್ದಿ ಎದ್ದಿದ್ದೆ.
ನೋಡ್ರಿ ನಮ್ಮ ಚಿನ್ನು ಬಂಗಾರಿ ಎದ್ದ.
ನೋಡ್ರಿ ಚಿನ್ನುನು ಎದ್ದ.
Good morning Appu. Good morning all. ಇವತ್ತು ಫಸ್ಟ್ ಡೇ ನೀನು ಸ್ಕೂಲಿಗೆ ಹೋಗ್ಬೇಕಪ್ಪು. ಏ ಪಟ್ನಿ ಚಿನ್ನು ಸ್ಕೂಲಿಗೆ ಹೋಗಿಲ್ಲ ಇವತ್ತು? ನಾನು ಇದ್ದ ನೋಡ್ರಿ ನಮ್ಮ ಚಿನ್ನು ಈಗ ಎದ್ದಾನ. ಆ ಪಪ್ಪ ಅವನಿಗೆ ಈ ಸಲ ಜಳಕ ಮಾಡಿಸ್ತಾರ, ನಾ ಅವ್ನ ಸ್ಕೂಲಿಗೆ ರೆಡಿ ಮಾಡ್ತೀನಿ. ಹಾಂ, ಪಪ್ಪ ಬುಷ್ ಮಾಡ್ತಾನೆ, ನನ್ನ ಬ್ಯಾಗ್ ಅದು ರೆಡಿ ಮಾಡಲಿ.
ಅವ್ರ ಪಪ್ಪ ನೋಡ್ರಿ ಅವನಿಗೆ ಸ್ನಾನ ಮಾಡ್ಸಾತಾರ. ನಾ ಇಟ್ಸ್ ಪಟ ಪಟ ಕಸ ಹೊಡ್ಕೊಂಡ್ರೆ ಆಗತ್ತೆ, ಕಸ ಹೊಡ್ಕೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ಮತ್ತೆ ಅವ್ನು ರೆಡಿ ಮಾಡ್ಕೊ ಕೂತಂದ್ರೆ ಅವ್ನು ಕೂಡ ಸ್ಕೂಲಿಗೆ ಹೋದ್ಮ್ಯಾಗ ಅವ ಕೂಡ್ತಾನೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಪಟ್ ಪಟ್ ನಾನು ಕಸ ಹೊಡ್ಕೊಂಡು ಸ್ನಾನ ಮಾಡಿ ಅವ್ನು ಕೂಡ ಹೋಗ್ಬೇಕಂತೇಳಿ ಸ್ನಾನ ಮಾಡಿ ಮಾಡಿಸಿದೆ ನೋಡ್ರಿ ಚಿನ್ನುಗೆ.
ಚಿನ್ನು ಜಳಕ ಮಾಡಿ ಬಂದ. ಹೇಳಪ್ಪು ಗುರುಬ್ರಹ್ಮ ಹೇಳು.
ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ತಂದೆ ನೀನು ಹೇಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀಲ್ಲದೆ ಮತ್ತಾರು ಇಲ್ಲವೇ ಕೂಡಲ ಸಂಗಮ ದೇವ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಪವರ್ತನುಮ್ಮ.
ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ಒಳ್ಳೆಯದು ಒಳ್ಳೆಯದು.
ನಮಸ್ಕಾರ ಮಾಡಿ. ಇವತ್ತು ಸ್ಕೂಲಿಗೆ ಹೊಂಟಿ, ವಿದ್ಯಾಬುದ್ಧಿ ಕೊಡಪ್ಪ,
ಬುದ್ಧಿ ಕೊಡಪ್ಪ, ಎಲ್ಲ ಒಳ್ಳೆಯದಪ್ಪ.
ಎಲ್ಲ ಒಳ್ಳೇದಾಗ ಮಾಡಪ್ಪ. ಬಾ, ಗುಡ್ ಬಾಯ್. ಪ್ಯಾಂಟ್ ಶರ್ಟ್ ಏನೋ ಸ್ಕೂಲ್ ಡ್ರೆಸ್ ಕೊಟ್ಟಿಲ್ಲಪ್ಪು. ಸ್ಕೂಲ್ ಡ್ರೆಸ್ ಕೊಡೋಣ, ಸ್ಕೂಲ್ ಡ್ರೆಸ್ ಕೊಡತ್ ನೋಡಿ. ನಿನ್ನ ಹೊಸ ಬ್ಯಾಗ್, ನಿನ್ನ ಹೊಸ ಬಾಟಲ್ ತುಂಬಿಟ್ಟಿನಿ ನೋಡಿ. ನಿನ್ನ ಬ್ಯಾಗ್ ಎಲ್ಲ ರೆಡಿ ಮಾಡಿಟ್ಟಿ ನೋಡಪ್ಪಿ. ಬ್ಯಾಗು, ಕ್ಯಾಪು, ಕ್ಯಾಪ ಸ್ಕೂಲ್ ಡ್ರೆಸ್ ಥರನ ಹಾಕೊಳಕತ್ತಿ. ಇವತ್ತು ಕಲರ್ ಡ್ರೆಸ್ ಹಾಕೊಳಕತ್ತ್ಯಾ? ಏ ಚಿನ್ನು ಬಾರಿಪ್ಪ, ಹೊಸ ಶರ್ಟ್.
ಈಗ ನೋಡ್ರಿ ಚಿನ್ನುಗೆ ಒಂದು ಸ್ವಲ್ಪ ಹಾಲು ಕೊಬ್ಬರಿ ಹಾಕೊಟ್ರ ಹಾಲು ಹಾಕಿ ನೋಡ್ರಿ. ಯಾಕಂದ್ರೆ ನಾ ಸ್ಕೂಲ್ಗೆ ಹೋದ್ಮೇಲೆ ಅವ್ರು ಟಿಫನ್ ಮಾಡ್ತಾರಲ್ಲ ಗೊತ್ತಿಲ್ಲ. ಫಸ್ಟ್ ಡೇ ಬೇರೆ ಐತಿ. ಮನ್ಯಾಗ ಡೈಲಿ ನಾವು ಮಾಡಿಸಿದ್ದೆವು, ಕೆಲವೊಂದು ಸಲ ಅವನು ಮಾಡ್ತಿದ್ದ. ಬಟ್ ಆದರೂ ಏನು ನೋಡ್ರಿ ಅಲ್ಲಿ ಹೋದ್ಮೇಲೆ ಇರೋ ಇದು ಹಾಕೋದ್ರಂತ ಸುಮ್ಮ ಒಂದು ಸ್ವಲ್ಪ ಹಾಲು ಕುಡ್ಸಿರತ್ತಂತ ಹಾಲು ಕುಡ್ಸಾತೀನಿ, ಹಾಲು ಹಾಕಿ ನೋಡ್ರಿ ಅವನಿಗೆ.
ಹಿಡಿಯಪ್ಪಿ. ತೋ ಚಿನ್ನು. ಚಿನ್ನು ಬಂಗಾರ, ಹಾಲು ಕುಡಿ.
ಸಣ್ಣ.
ಚಿನ್ನುಗೆ ನೋಡ್ರಿ, ನಾನೇ ಹಾಲು ಕುಡಿಸ್ಬೇಕತ್ತ. ಬಿಸಿ ಇಲ್ಲ, ತಣ್ಣಗದಾವ ನೋಡ್ರಿ. ಬಿಸಿ ಇಲ್ಲ.
ಕುಡಿದು ನೋಡು.
ಕುಡ್ದು ನೋಡಿ.
ಈಗ ನೋಡ್ರಿ, ನಮ್ಮ ಚಿನ್ನು ಬಂಗಾರ ರೆಡಿ ಅದ. ಅಂತೂ ಇಂತೂ ರೆಡಿ ಆಗಿ ಅವ್ರ ಪಪ್ಪಾಗೂ ಕಾಲು ಮುಗಿಯಾಕತ್ತ ನೋಡ್ರಿ. ಆ ಪಪ್ಪ ಮುಗಿಯನ ಮತ್ತೆ ಹೇಳ್ತಾನ, ಅಮ್ಮ ನಿನಗಮ್ಮ ಅಂತ ನನ್ನ ಹತ್ರ ಒಂದು ಅವ್ರ ಪಪ್ಪನ ಮುಗಿ ಪಪ್ಪ ಮಮ್ಮಿಗೆ ನಾನು ಅವ ಒಂದು ಕಾಲು ಮುಗ್ದ ನೋಡ್ರಿ. ದೇವ್ರು ಒಳ್ಳೇದು ಮಾಡ್ಲಪ್ಪ ಅಂತ ನಾನು ಇದು ಮಾಡಿದೆ, ಬ್ಲೆಸ್ ಮಾಡ್ದೆ ನೋಡ್ರಿ. ಅವ ಇವತ್ತು ದಿನ ಹೆಂಗೆ ಮಾಡ್ತಾನೆ ಗೊತ್ತಿಲ್ಲ. ಫಸ್ಟ್ ಡೇ ಐತಿ, ಒಂಥರ ಎಲ್ಲರಿಗೂ ಖುಷಿ ನೋಡ್ರಿ. ಯಾಕಂದ್ರೆ ಆಲ್ರೆಡಿ ಲೇಟ್ ಆಗೈತಿ. ಈಗ ಒಂದು 15 ಡೇಸ್ ಆತ್ಲ ಸ್ಕೂಲ್ ಸ್ಟಾರ್ಟ್ ಆಗಿ, ಚಿನ್ನು ಯಾವಾಗ ಹೊಕ್ಕಾನ ಅಂತ ಕೇಳತ್ತಾರೆ ಎಲ್ಲರೂ. ಹಂಗಾಗಿ ಫೈನಲಿ ಎಲ್ಲ ಆಪ್ರೇಷನ್ ಮುಗಿಸ್ಕೊಂಡು ಆರಾಮಾಗಿ ಸ್ಕೂಲಿಗೆ ಬಂದ ನೋಡ್ರಿ. ಇದೇ ನೋಡ್ರಿ ಅವ್ರ ಸ್ಕೂಲ, ಇವರೇ ಅವ್ರ ಮಿಸ್. ಬರ್ರಿ ಒಳಗೆ ಹೋಗಮ್ಮ, ಏನು ಎಷ್ಟೊತ್ತನ ಇರ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ. ಒಳಗೆ ಮಾತ್ರ ಹೋಗಕ್ಕೆ ಒಲ್ಲ ಅನ್ನಕತ್ತಾನ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಹೋಗ್ಬಿಟ್ರಿ ನೀವು, ಸುಮ್ಮನೆ ಯಾಕೆ ಮತ್ತೆ ಅಳಾಕತ್ತಾನ ಅಂತಂದ್ರು. ಅದಕ್ಕೆ ಒಂದು ಸ್ವಲ್ಪ ವೇಟ್ ಮಾಡ್ಬೇಕಂತ ನಾ ಇಲ್ಲೇ ಕುಂತೀನಿ ನೋಡ್ರಿ. ಹುಡುಗರಂತೂ ಫುಲ್ ಅಳಾಕತ್ಬಿಟ್ಟ ನೋಡ್ರಿ ಹುಡುಗರು. ಒಂದು ಹುಡುಗರು ಅನ್ನೋ ಒಬ್ರು ನೋಡಿ ಒಬ್ರು, ಒಬ್ರು ನೋಡಿ ಒಬ್ರು, ಇಬ್ರು ಮುಖ ನೋಡಿ ಮುಖ ನೋಡಿ ಪೂರ್ತಿ ಅಳಾಕತ್ತಾರ. ಚಿನ್ನು ಮಾತ್ರ ನನ್ನ ಬಿಟ್ಟು ಹೋಗಲ್ಲ ಆಗ್ಯಾನ. ಅಮ್ಮ ನೀ ಇಲ್ಲೇ ಕುಂದ್ರಮ್ಮ, ಅಮ್ಮ ಇಲ್ಲೇ ಕುಂದ್ರಮ್ಮ ಅಂತ ನೋಡ್ರಿ. ನೋಡ್ರಿ, ಅಲ್ಲಿ ಕುತ್ಕೊಂಡು ಮುಖ ಹೆಂಗೆ ಮಾಡ್ಬಿಟ್ಟಾರ. ನನಗೆ ಇಲ್ಲಿ ಕುಂತೀನಂತೆ ಅಲ್ಲಿ ನಿಂತ ನೋಡಿ ನಾ ಪ್ರೇಯರ್ ಮಾಡಕ್ಕೆ. ಇಲ್ಲಿಕಂದ್ರೆ ಅಳ್ಕೊಂತ ಈ ಕಡೆ ಬರಾಕತ್ತಾನ. ನಾ ಇಲ್ಲೇ ಕೂತಿರ್ತೀನಿ ಇರಂತೆ. ಅಲ್ಲಿ ನೋಡ್ರಿ, ಇವ ಎಷ್ಟು ದೊಡ್ಡ ಹುಡುಗ ಅದಾನ, ಅವ ಇನ್ನೂ ಥರ ಅಳಾಕತ್ತಾನ ಅವ ಬಂದಾಗಿಂದ. ಇವ ನಾ ಅದಿನಂತೆ ಸುಮ್ಮದ ನೋಡ್ರಿ, ನಾ ಇಲ್ಲೇ ವೇಟ್ ಮಾಡಾಕತ್ತೀನಿ, ತಾ ಅಲ್ಲಿ ನಿಂತಾನ. ಮತ್ತು ನನ್ನ ಹತ್ರ ಓಡ್ ಬರವ, ನಾ ಇಲ್ಲಪ್ಪಿ ಕೂಡು ನಾನು ಮತ್ತೆ ವಾಪಸ್ ಹೋಗವ ನೋಡ್ರಿ ಚಿನ್ನು. ಹಿಂಗೆ ಮಾಡಾಕತ್ತಿದ್ದ ನೋಡ್ರಿ. ಇಲ್ಲಿ ಸ್ಕೂಲ್ ಮ್ಯಾಗ ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ಮ್ಯಾಗ ಕ್ಲಾಸಿಗೆ ಕರ್ಕೊಂಬಂದ್ವಿ. ಇನ್ನು ಹುಡುಗರೆಲ್ಲ ಪ್ರೇಯರ್ ಮುಗಿಸ್ಕೊಂಡ್ ಬರಾತವ. ಇವ ಭಾಳ ಅಳಾಕತ್ತಾನ ಏನೈತಿ, ನಾ ಮ್ಯಾಗೆ ಕರ್ಕೊಂಬಂದೆ ನೋಡ್ರಿ ಕ್ಲಾಸಿಗೆ ಚಿನ್ನುಗ. ಈಗ ನೋಡ್ರಿ, ಇನ್ನೂ ಹುಡುಗರು ಬರಾಕತ್ತಾವು. ಇಲ್ಲೊಂದಿಷ್ಟು ಜನ ಅಳಾಕತ್ತಾವ ಹುಡುಗರು, ಇನ್ನ ಈಗ ಬರಾಕತ್ತಾವ ನೋಡ್ರಿ. ನೋಡ್ರಿ, ಇಲ್ಲಿ ಟ್ವಿನ್ಸ್ ಮಕ್ಳಿದ್ದು, ಇಲ್ಲೊಂದು ಎರಡು ಮಸ್ತ್ ಇದ್ದು. ಇವು ನೋಡ್ರಿ ಹುಡುಗ ಎಷ್ಟು ಅಳಾಕತ್ತೈತಿ ಪಾಪ. ಎಲ್ಲ ಕೂಡ ಇನ್ನೊಂದು 3 ವರ್ಷ, 2.5 ವರ್ಷದ ಹುಡುಗರು ಅದಾವ ನೋಡ್ರಿ. PGನೂ ಐತಿ ಅವ್ರ ಸ್ಕೂಲ್ ಒಳಗೆ. PG ಹುಡುಗರಂತೂ ಫುಲ್ ಸಣ್ಣವ್ರದಾರ ನೋಡ್ರಿ ಇವು. ನೋಡಿ ಚಿನ್ನು ಹೆಂಗೆ ಅಳಾಕತ್ತಾನ. ಅಮ್ಮ ಇಲ್ಲೇ ಇರು ಅಮ್ಮ, ನೀ ಹೋಗ್ಬೇಡಮ್ಮ, ಇಲ್ಲೇ ಇರಮ್ಮ. ಕಂಟಿನ್ಯೂಸ್ ಆಗಿ ಅಳದೆ ಮಾಡಾಕತ್ತಾನ, ನನ್ನ ಬಿಡಲ್ಲ ಈಗ ನೋಡ್ರಿ. ಅದಕ್ಕೆ ನಾ ಇಲ್ಲೇ ಇದೀನಿ, ಹೋಗ್ಬಿಟ್ರಿ, ಫಸ್ಟ್ ಡೇ ಐತಿ, ಇಲ್ಲೇ ಇದ್ಬಿಟ್ರಿ ನೀವು, ಒಂದು ಸ್ವಲ್ಪ ಹೊತ್ತು ತಗೊಂಡು ನೋಡೋಮ ಅಂತಂದ್ರು. ಬಟ್ ಅವ ಅಳುದೇ ಕಮ್ಮಿ ಆಗಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಹೋಮ್ವರ್ಕ್ ಹಾಕೊಡ್ತಂದ್ರು. ಅವ ಏನೈತಿ ಕ್ಲಾಸ್ ವರ್ಕ್ ಒಂದು ಮಾಡ್ರಿ, ಉಳ್ಕಿದ್ ಹಾಕೊಂಡು ಹೋಗಕತ್ರಿ. ಅಟ್ಲೀಸ್ಟ್ ತಿರುಗಿ ಅಲ್ಲಿ 11:30 ಆಯ್ತು ನೋಡ್ರಿ, 9ಕ್ಕೆ ಬಂದೀನಿ. ಅದು ಅವಸರಕ್ಕೆ ಹೋಗೋ ಅವಸರಕ್ಕೆ ನೋಡ್ರಿ ಫುಲ್ ಫಾಸ್ಟಾಗಿ ಬರ್ದೇ ಬಿಟ್ಟ ಅವ. ಫಸ್ಟ್ ಟೈಮ್ ಬಟ್ ಅವ ಬರ್ದೇ ಇಲ್ಲ ಅವಾಗೂ. ಬಟ್ ಹೋಗೋ ಅವಸರಕ್ಕೆ ಏನೈತಿ ನಾ ಬರೀತೀನಿ ರೀ ಅಂತಕಿ ಬಡ ಬಡ ಬುಕ್ ತೊಗೊಂಡು ಬರ್ದ. ಅದಾದಮೇಲೆ ಸ್ವಲ್ಪ ಆ್ಯಕ್ಟಿವಿಟೀಸ್ ಮಾಡಿಸಿದ್ರು ನೋಡ್ರಿ ಕೆಳಗಡೆ.
ಗುಡ್ ಬಾಯ್. 3 ಎಲ್ಲಿ 3? 3 ಎಲ್ಲಿ 3? ಹಾಂ, 4 ಎಲ್ಲಿ? 4, 4, 4, 4. ಏಯ್, 4 ಎಲ್ಲೈತಿ?
ಹಾಂ, 7.
ನೋಡ್ರಿ, ಕೆಳಗಡೆ ಆ್ಯಕ್ಟಿವಿಟೀಸ್ ಮಾಡ್ಸಿರು, ಮುಗಿಸ್ಕೊಂಡು ಮ್ಯಾಗ ಬಂದ್ವಿ. ಜಂಪಿಂಗ್ ಅದೆಲ್ಲ ಮಾಡ್ದ, ಫುಲ್ ಖುಷಿ ಆದ ನೋಡ್ರಿ. ಕೆಳಗಡೆ ಆಟ ಆಡ್ಸಿದ್ರು, ಹಾಗಾಗಿ ಅವ್ನು ಖುಷಿ ಅನಿಸ್ತು. ಇಲ್ಲಿ ಮ್ಯಾಗ ಬಂದ, ಮ್ಯಾಗ ಮತ್ತೆ ಅದೇ ರಾಗ ಸ್ಟಾರ್ಟ್ ಆಯ್ತು ನೋಡ್ರಿ. ಗಳ್ಕೊಂತ ಹೆಂಗೆ ಕೂತಾನ ಕ್ಲಾಸ್ ರೂಮ್ನಾಗ. ನಾನು ಹೊರಗಡೆ ಚೇರ್ ಮ್ಯಾಗ ಕೂಡ ಮತ್ತು ನಾನು ನೋಡ್ತಾನ, ಸುಮ್ ಕೂಡ್ತಾನ. ನಾ ಅದು ಸ್ಟ್ರೇಟ್ ಒಂದು ಚೇರ್ ಇತ್ತು, ಅಲ್ಲೇ ಕುಂತಿದ್ದೆ. ಹಾಗಾಗಿ ಅವ ನಾನು ನೋಡವ ಸುಮ್ ಕುಂದ್ರ ನೋಡ್ರಿ. ಹಾಗೆ ಮತ್ತೆ ಅಳುದು ಮಾಡಾಕತ್ತಿದ್ದ ನೋಡ್ರಿ. ಮುಖ ತೊಗೊಂಡು ಹೆಂಗೆ ಅಳಾಕತ್ತಾನ, ನನಗೆ ನೋಡೋದಾಗಲಾಗಿತ್ತು. ಬಟ್ ಏನು ಮಾಡೋ, ಹುಡುಗರು ಇದು ಆಗ್ಬೇಕಂದ್ರೆ ನಾವು ಹೆಂಗಾರ ಮಾಡಬೇಕು. ಹಂಗೆ ಹಿಂಗಾಗಿ ನೋಡ್ರಿ, ಮತ್ತೆ ವಾಪಸ್ ಟಿಫನಿಗೆ ಬಿಟ್ಟು ಟಿಫನ್ ಮಾಡಿ ಹೋಗುಮ ಅಂತ ಹೇಳಿದೆ ಅವ್ರಿಗೆ. ಹಂಗೆ ಮತ್ತು ಟಿಫನ್ ಮಾಡಕತ್ತ ನೋಡ್ರಿ. ಹಂಗೆ ಮಾಡ್ಸಮ್ಮ ಅಂದ. ನಾ ಏನು ಮಾಡ್ಸಲ್ಲಪ್ಪ, ನೀನೇ ಮಾಡಬೇಕು ಅಂದೆ. ಇಲ್ಲೊಂದು ಹುಡುಗ ನೋಡ್ರಿ, ಅವ್ನು PG ಹುಡುಗರವರು ಪ್ಯಾಂಟ್ ಹಾಕಿ ಕಳ್ಸ್ಯಾರ, ಪ್ಯಾಂಟ್ ಹಾಕೊಳ್ಳೋದು ನೋಡ್ರಿ ಹೆಂಗೆ ಕೂತಾನ ಚಿನ್ನು. ಅವ್ರು ಕೂಡ ಟಿಫನ್ ಮಾಡಕತ್ತಾನ, ಹಂಗೆ ಈ ಕಡೆ ಹೊಳ್ಳಿ ನೋಡ್ತಾನೆ ನೋಡ್ರಿ ನನಗೆ. ನಾನು ಕುಂತಿನೋ ಹೋಗಿನೋ, ಕುಂತಿನೋ ಹೋಗಿನೋ ಅಂತ ನಾನು ನೋಡ್ತಾನ, ಟಿಫನ್ ಮಾಡ್ತಾನ ನೋಡ್ರಿ ಹೆಂಗೆ ನೋಡಾತ ನನ್ನೇ. ಇಲ್ಲೊಂದೆರಡು ಹುಡುಗರು ನೋಡ್ರಿ, ಟ್ವಿನ್ಸ್ ಅದಾವು, ಎಷ್ಟು ಕ್ಯೂಟ್ ಕ್ಯೂಟ್ ಅದಾವು. ಎರಡು ಇಷ್ಟು ಜಗಾಡಾಕತ್ತಾವು. ಅದ್ರ ಕಿವಿ ಅದ್ರ ಹಿಡ್ತಿದೆ, ಅದ್ರ ಕಿವಿ ಅದ್ರ ಹಿಡ್ತದೆ ನೋಡ್ರಿ. ಮಕ್ಕಳದ ಆಟನೇ ಒಂಥರ ಚಂದ ನೋಡ್ರಿ. ದೇವ್ರ ಆಟ ಏನಂತ, ಮಕ್ಕಳ ಆಟ ದೇವರಿಗೂ ಬಲ್ಲದಂತ, ಸುಳ್ಳಲ್ಲ. ಎಲ್ಲ ಕೂಡ 2.5 ವರ್ಷದ ಹುಡುಗರು ಅದಾವ ನೋಡ್ರಿ ಇವೆರಡು. PGಗೆ ಹಾಕ್ಯಾರ. ಬಟ್ ನೋಡ್ರಿ, ಎರಡು ಒಂದನ್ನ ಬಿಟ್ಟು ಒಂದು ಇಲ್ಲೇ ಇಲ್ಲ. ಎರಡು ಜೊತೆನೇ ಕುಂತವು, ಜೊತೆನೇ ಊಟ ಮಾಡೋದು, ಇಷ್ಟೋ ತನಕ ಜೊತೆನೇ ಕೂತು ಆಟ ಆಡಕತ್ತಾವ ಮತ್ತು ಜೊತೆನೇ ಜಗಳ ಆಡಕತ್ತಾವ ನೋಡ್ರಿ. ಒಂದು ಮೂರು ಫೇರ್ದ ಮೂರು ಹುಡುಗರು ಅದಾವ ನೋಡ್ರಿ, ಟ್ವಿನ್ಸೇ ಅದಾವು, ಭಾಳ ಕ್ಯೂಟ್ ಕ್ಯೂಟ್ ಆಗಿದ್ದು. ಬಟ್ ಕೆಲವೊಂದು ಇದೇ ಫಸ್ಟ್ ಟೈಮ್ ಅಳ್ತಿದ್ದು. ಬಟ್ ಇವು ನೋಡ್ರಿ ಎರಡಕ್ಕೂ ಜೋಡಿಯಾಗಿ ಬಿಟ್ಬಿಟ್ಟಾರ. ಹಾಗಾಗಿ ಫುಲ್ ಆಟ ಆಡಕತ್ಬಿಟ್ಟವು. ಅವರೇ ಜಗಳ ಆಡ್ತಾವೆ, ಅವೇ ಆಟ ಆಡ್ತಾವೆ, ಮತ್ತು ಸುಮ್ಮನೆ ಕೂಡ್ತಾವೆ ನೋಡ್ರಿ. ಬರ್ರಿ, ಮನೆಗೆ ಹೋಗೋ ಟೈಮ್ ಆಯ್ತು.
ಚಿನ್ನುನ ಜೊತೆ 2 ತಾಸು ಕೂತೆ, ಬಟ್ ಚಿನ್ನು ಏನೈತಿ ಕುಂದರ್ಲಿಲ್ಲ ನೋಡಿ. ಇಷ್ಟೊಂದು ಕೂತಾ ಕೂತಾ ನಂಗೂ ಸಾಕಾಯ್ತು. ಅದಕ್ಕೆ ಅವ್ರ ಮಿಸ್ ಇವತ್ತು ದಿನ ಕರ್ಕೊಂಡು ಹೋಗ್ರಿ, ನಾಳೆ ಬಂದು ಬಿಟ್ಟು ಹೋಗಂದ್ರು. ಅದಕ್ಕೆ ಕರ್ಕೊಂಡು ಹೊಂಟಿ ನೋಡ್ರಿ. ಫುಲ್ ಎಷ್ಟು 2-3 ಅವರ್ಸ್ ಸ್ಕೂಲ್ ಟೈಮೇ ಮುಗೀತು. ಇವತ್ತಿನ ಫುಲ್ ಡೇ ಇಲ್ಲೇ ಹೋಯ್ತು ನೋಡ್ರಿ ಚಿನ್ನು ಕೂಡ ನಂದು. ನೋಡ್ರಿ, ನಮ್ಮ ಚಿನ್ನದ ಸ್ಕೂಲ್ ಫಸ್ಟ್ ಡೇ ಸಾಕಾಯ್ತು ನನಗೆ ಕೂತ್ ಕೂತು. ಅವ್ನ ಜೊತೆ ನಾನು ಸ್ಕೂಲಿಗೆ ಹೋಗಿ ಕೂತ್ ಬಂದೆ. ಯಾಕಂದ್ರೆ ನಾವು ಅಂಗನವಾಡಿಗೆ ಹೋಗಿಲ್ಲ, ಹಾಗಾಗಿ ಇವತ್ತು ಫುಲ್ ಅವ್ನಿಗೆ ಇದಾಗ್ಬಿಡ್ತು ನೋಡ್ರಿ. ಹೋಗಿ ಎಷ್ಟು 9 ಗಂಟೆಗೆ ಹೋದಕ್ಕೆ ಈಗ ಅವ್ನ ಜೊತೆ 11:30ಗೆ ಬಂದೆ. ಇವತ್ತು ಅದನ್ನ ಹಂಗೆ ಮಾಡ್ತಾನೆ, ನಾಳೆಯಿಂದ ಬಿಟ್ಟು ಹಾಕತ್ತಿರೋದು, ಹಾಗಾಗಿ ಕರ್ಕೊಂಬಂದೆ ನೋಡ್ರಿ. ನೋಡ್ರಿ, ಚಾಪಿ ಒಳಗೆ ಹೋಗ್ಕೊಂಡು ಹೆಂಗೆ ಮಾಡತ್ತಾನ. ಬರೀ ನಾಷ್ಟ ಮಾಡಿ ಮುಂಜಾನೆ ಎದ್ದು ಅವ್ನ ಜೊತೆ ಹೋದಕ್ಕೆ ಈಗ ಬಂದೀನಿ, ಏನು ಕೆಲಸನೇ ಆಗಿಲ್ಲ.
3 hours later.
ನೋಡ್ರಿ, ಟೈಮ್ 2 ಗಂಟೆ ಆಯ್ತು, ಡ್ಯೂಟಿಗೆ ಹೊಂಟೀನಿ. ಚಿನ್ನದಂತ ಸ್ಕೂಲಿಂದ ಕರ್ಕೊಂಬಂದೆ ನೋಡ್ರಿ. ಇವತ್ತು 3 ತಾಸು ಅಲ್ಲೇ ಕೂತು ಕರ್ಕೊಂಬಂದೆ. ಈಗ ಸ್ವಲ್ಪ ಊಟ ಮಾಡಿಸಿ ಮಲ್ಗ್ಸೀನಿ. ಚಿನ್ನು ಮಲ್ಕೊಂಡ, ಬರ್ರಿ ಡ್ಯೂಟಿಗೆ ಹೋಗುವಂತ.
ನೋಡ್ರಿ, ಚಿನ್ನು ಮಲ್ಕೊಂಡಾನ. ನಮ್ಮ ಅಣ್ಣನೂ ಬಂದಿದ್ದ, ಎಷ್ಟೋ ತನಕ ಕುಂತು ಅವನು ಹೊಂಟ ನೋಡ್ರಿ. ನಾನು ಡ್ಯೂಟಿಗೆ ಹೊಂಟಿಲ್ಲ, ನಾನು ಹೋಗಿ ಬರ್ತೀನಿ ಅಂತ. ಚಿನ್ನು ಜೊತೆ ಇರ್ತಾನ, ಆಟ ಆಡ್ದ, ಅವನು ಮಲ್ಕೊಂಡ. ಈಗ ನಾನು ಹೊಂಟೀನಿ.
7 hours later.
ಈಗ ನೋಡ್ರಿ, ಡ್ಯೂಟಿಯಿಂದ ಬಂದೆ. ಎಷ್ಟು ನೋಡ್ರಿ, ರಾತ್ರಿ 9:30 ಆಯಿತು. ಬರೀ ಪೇಷಂಟ್ ಅಂತೂ ಫುಲ್ ಅದ ನೋಡ್ರಿ. ಈಗ ಸಮ್ಮರ್ ಮುಗಿದ್ರ ಸದ್ಯಕ್ಕೆ ಪೇಷಂಟ್ ಕಡಿಮೆನೇ ಆಗಿಲ್ಲ. ಫುಲ್ ಫುಲ್ ಪೇಷಂಟ್ ಆಗಿ ಬರುತ್ರ ಹೆಂಗೆ ಟೈಮ್ ಹೋಯ್ತತೆ ಗೊತ್ತಾಗಲಿಲ್ಲ ನೋಡ್ರಿ. ಬರ್ರಿ, ಫ್ರೆಶ್ ಅಪ್ ಆಗೋಣ.
ಈಗ ನೋಡ್ರಿ ಟೈಮ್ ಎಷ್ಟು, 11 ಗಂಟೆ ಆಯಿತು. ನಮ್ಮ ಮನೆಯವ್ರು ಮೆಸ್ಸಿಂದ ಬಂದರು, ಊಟ ಮಾಡತ್ತೆ ನೋಡ್ರಿ. ಊಟ ಮಾಡೋಣ ಬರ್ರಿ. ನೋಡ್ರಿ ಮೆಸ್ ಒಳಗೆ ಊಟ ಏನಿತ್ತಂದ್ರೆ ಬದ್ನಿಕಾಯಿ ಅಡಗಾಯಿ, ಜುನಕ, ಆಮೇಲೆ ಅನ್ನ ಸಾಂಬಾರು ನೋಡ್ರಿ. ಅವ್ರು ಊಟ ಮಾಡಿ ಬಂದಿನ ಅಂತಂದ್ರು, ಹಾಗಾಗಿ ನಾವು ಬೇಕು ಊಟ ಮಾಡತ್ತೀನಿ. ಎಲ್ಲರೂ ಊಟ ಮಾಡೋಣ ಬರ್ರಿ. ಇವತ್ತು ನೋಡಿಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye, good night.